ರೈತರ ತೋಟಕ್ಕೆ ಡಬಲ್ ಸುರಕ್ಷತೆ ಅಂತಲೇ ಹೇಳ್ಬೋದು. ಇವ್ರ ಹತ್ರ fencing ಹಾಕ್ಸ್ಕೊಂಡ್ರೆ fencing ಅಷ್ಟೇ ಅಲ್ಲ, ಸೋಲಾರ್ ಸಿ ಸಿ ಕ್ಯಾಮ್ರಾನ ಉಚಿತವಾಗಿ ಅಳವಡಿಸ್ಕೊಡ್ತಾರೆ. ನೀವು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ದರೂ ನಿಮ್ಮ ತೋಟನ ಚೆಕ್ ಮಾಡ್ಕೋಬೋದು ನಿಮ್ಮ ಮೊಬೈಲಲ್ಲೇ. ಸೊ ಬನ್ನಿ, ನಿಮಗೆ ಎಲ್ಲನೂ ಡೀಟೇಲ್ಸ್ ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುತ್ತೆ.
ಅವರಿಗೆ. ನೆಕ್ಸ್ಟ್ ಆ ಗದ್ದೆವ್ರು ಏನಾದ್ರು ಇಲ್ಲಿ ಒತ್ತುವರಿ ಮಾಡ್ತೀನಿ ಅಂದ್ರೆ ಸಾಧ್ಯ ಆಗಲ್ಲ. ಏನಕ್ಕೆ ಅಂದ್ರೆ ತಂತಿ ಬೇಲಿ ಹಾಕಿದೀವಿ. ತೋಟ ಹಾಳು ಮಾಡುವಂತದ್ದಾಗಿರ್ಬೋದು, ಇಲ್ಲ ರೋಡ್ ರೋಡ್ ಮಾಡ್ಕೊಂಡಿರೋದು ನಿಮ್ ಜಾಗದಲ್ಲಿ ಅವರೇ ರೋಡ್ ಮಾಡ್ಕೊಂಡಿರ್ತಾರೆ, ನಿಮ್ಗೆ ಗೊತ್ತಾಗಿರಲ್ಲ, ಆತರ ಮಾಡಿರ್ಬೋದು. ಇವೆಲ್ಲ ಹೊರಟೋಗುತ್ತೆ, ಏನು ಮಾಡಕ್ಕಾಗಲ್ಲ. ತೆಂಗು ಬೆಳ್ದಿರ್ತಾರೆ, ಮಾವು ಬೆಳ್ದಿರ್ತಾರೆ, ಮತ್ತೆ ಅಡಿಕೆ ಮಾತ್ರ ತುಂಬಾ ಬೆಳೀತಾ ಇದ್ದಾರೆ. ಈ ತರ ಮಾಡ್ಸ್ಕೊಂಡ್ಬಿಟ್ರೆ ಅವ್ರು ಮೂವತ್ತು ವರ್ಷ ಅವ್ರ ಜಾಗ ಒತ್ತುವರಿ ಮಾಡುವಂತ ಆ ತೊಂದ್ರೆ ಆಗಲ್ಲ.
ಏನ್ ತೊಂದ್ರೆ ಇಲ್ಲ,
ಕನ್ಫರ್ಮೇಶನ್ ಗೋಸ್ಕರ ಎರಡರಿಂದ ಮೂರ್ ಸಾವಿರ ರೂಪಾಯಿ ನಾವು ಅಡ್ವಾನ್ಸ್ ತಗೊಂತೀವಿ. ಕಂಬ ನೋಡಿ, ನಿಮ್ಗೆ ಏನಾದ್ರು ಇಷ್ಟ ಆಗಿಲ್ವಾ ನಾನು ವಾಪಸ್ ಕಳ್ಸ್ಬಿಡ್ತೀನಿ ಕಂಬನ.
ಅಬ್ಬ
ಸರ್ ಬೇರೆಯವರೆಲ್ಲ ನಾಲ್ಕು ಐದು ಲೇಯರ್ ಹಾಕೊಡ್ತಾರೆ, ಬಟ್ ನಾನು ಆರ್ ಲೇಯರ್ ಹಾಕ್ತೀನಿ.
ಹಾ
ಕೆಲಸ ಇವತ್ತೆಲ್ಲ ನಾಳೆ ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ, ಕೆಲಸ ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಟ್ಬಿಟ್ಟು ಹೋಗ್ತೀವಿ.
ಓಕೆ
ಅಲ್ಲಾಡುವಂತದ್ದು ಈ ತರ ಏನಾದ್ರು ಆದ್ರೆ ರೀವರ್ಕ್ ಮಾಡ್ಕೊಡ್ತೀವಿ.
ಓಕೆ
ಮತ್ತೆ ಕಂಬ ಲೈಫ್ ಲಾಂಗ್ ಗ್ಯಾರಂಟಿ ಇರುತ್ತೆ. ಸಮಗ್ರ ಮಾಹಿತಿ ಚಾನಲ್ ಪೇಜ್ ಕಡೆಯಿಂದ ಬಂದ್ರೆ ರೈತರಿಗೆ ಡಿಸ್ಕೌಂಟ್ ಅಲ್ಲಿ ನಾನು ಕೆಲಸ ಮಾಡ್ಕೊಡ್ತೀನಿ.
ಇನ್ನು ಡಿಸ್ಕೌಂಟ್.
ಹೌದು ಸರ್.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಹಾಯ್ ಬ್ರದರ್, ನಮಸ್ತೆ.
ಸರ್ ನಮಸ್ತೆ.
ಸರ್, ಈಗ ಎರಡನೇ ಸರ್ತಿ ನಿಮ್ಮ ಹತ್ರ ವಿಡಿಯೋ ಮಾಡ್ತಾ ಇದ್ದೀನಿ.
ಹೌದು ಹೌದು sir.
So Mysuru road highway ಪಕ್ಕದಲ್ಲಿ ಇದೀವಿ ನಾವು. ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನಮಸ್ತೆ, ನನ್ನ ಹೆಸರು ಅಜಯ್ ಅಂತ. ಲಾಸ್ಟ್ ಟೈಮ್ ಇದೇ ಚಾನಲ್ ನಾನು ವಿಡಿಯೋ ಮಾಡಿಸಿದೆ, ಎಲ್ಲ ರೈತರಿಗೆ ಉಪಯೋಗ ಆಗಿದೆ. ಇವಾಗ ಸೆಕೆಂಡ್ ಟೈಮ್ ಮತ್ತೆ ನಾನು ಮಾಡ್ತಾ ಇದ್ದೀನಿ. ಮಾಡ್ಸೋದಕ್ಕೆ ಕಾರಣ ಏನು ಅಂದ್ರೆ ರೈತರು ಚೆನ್ನಾಗಿ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ.
ಸ್ಟೋರಿ ಇದೆ ಅಂತ ಹೇಳಿದ್ರೆ ಯಾವ ತರ ಸರ್ ಇದ್ರದ್ದು ಕಂಚಿದಲ್ಲಿದೆ?
ಸರ್ ಏನ್ ಸ್ಟೋರಿ ಅಂದ್ರೆ, ಈ ಕಸ್ಟಮರ್ ಬಂದು ಇರೋದು ಮಂಡ್ಯ ಸಿಟಿನಲ್ಲಿ, ಬಟ್ ಅವ್ರ ಪ್ಲೇಸ್ ಇರೋದು ಇಲ್ಲಿ.
ಓಕೆ ಓಕೆ
ಏನಂದ್ರೆ ಅವ್ರು ಡೈಲಿ ಬಂದು ನೋಡಕ್ ಆಗಲ್ಲ. ಏನಾಗ್ತಿತ್ತು ಅಂದ್ರೆ ಅಕ್ಕಪಕ್ಕದ ಜಮೀನರು ಒತ್ತುವರಿ ಮಾಡ್ಕೊಳ್ಳುವಂಥದ್ದು, ನೀವು ತೋರಿಸ್ತೀನಿ ಅದನ್ನ, ಒತ್ತುವರಿ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇಲ್ಲ ಕೆಳಗಡೆ ಇನ್ನೂ ಜಾಸ್ತಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ ಸೈಟ್ ಏನಿದ್ರು ಇಲ್ಲ ಅಂದ್ರು ಒಂದು ಒಂದೂವರೆ ಕೋಟಿಗೆ ಹೋಗುತ್ತೆ ಇಲ್ಲಿ.
ಓಕೆ ಇದು ಮುಗೀತಲ್ವಾ?
ಹೌದು ಸರ್, ಇಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಬೇಕು ಅಂತ ಹೇಳಿದ್ರು ಕಸ್ಟಮರ್.
ಓಕೆ
ಕಾರ್ ಪಾರ್ಕಿಂಗ್ ಎಷ್ಟು ಜಾಗ ಬೇಕಷ್ಟು ಬಿಟ್ಬಿಟ್ಟು ಒಂದ್ ಲಾರಿ ಹೋಗೋ ಗೇಟ್ ಬೇಕು ಅಂದ್ರು.
ಹಾ
ಸರ್ ಇನ್ನೊಂದ್ ಹೇಳ್ಬೇಕು ಅಂದ್ರೆ, ಇಲ್ಲಿ ಎರಡ್ ಲೈನ್ ಏನಿದೆ ಅದನ್ನ ಮಾತ್ರ ನಾನು ಅಮೌಂಟ್ ತಗೊಂಡಿರೋದು.
ಓಕೆ
ಗೇಟ್ ಏನ್ ಬಂದಿದೆ ಇಲ್ಲಿ ಐದರಿಂದ ಆರು ಕಂಬ ಹಾಕಿದ್ದೀನಿ ಗೇಟ್ ಅಲ್ಲಿ.
ಓಕೆ ಓಕೆ
ಈ ಗೇಟ್ ಅಲ್ಲಿ ಏನ್ ಬಂದಿದೆ ಅದೆಲ್ಲ ನಾನು ಫ್ರೀಯಾಗಿ ವರ್ಕ್ ಮಾಡ್ಕೊಟ್ಟಿದ್ದೀನಿ, ಫ್ರೀಯಾಗಿ ಮಾಡ್ಕೊಟ್ಟೆ.
ಫ್ರೀಯಾಗೆ ಮಾಡಿಕೊಟ್ಟಿದ್ದೀರಾ?
ಅವ್ರ ಹತ್ರ ಒಂದ್ ರೂಪಾಯಿ ಚಾರ್ಜ್ ಮಾಡ್ಕೊಂಡಿಲ್ಲ.
ಓಕೆ
ಏನ್ ಎರಡ್ ಲೈನ್ ಬಂದಿದೆ ಅದಕ್ಕೆ ಮಾತ್ರ ಅಮೌಂಟ್ ತಗೊಂಡಿದ್ದೀನಿ ಸರ್. ತೋಟನೂ ಸೇಫ್ಟಿ ಇರುತ್ತೆ, ಜಮೀನು ಸೇಫ್ಟಿ ಇರುತ್ತೆ. ಆಮೇಲೆ ಸೈಡ್ ಗಳು ತಗೊಂಡಿರ್ತಾರೆ, ಎಲ್ಲಾದ್ರೂ ಸೈಡ್ ಗಳು ತಗೊಂಡು ಎಲ್ಲ ನೀವೆಲ್ಲ ಇರ್ತೀರಾ, ಸೈಟ್ ಎಲ್ಲ ಇರುತ್ತೆ.
ಹೌದು.
ಸೊ ಅವಾಗ ಏನ್ ಮಾಡ್ತಾರೆ, ಅಡಾಪ್ಟ್ ಮಾಡ್ಕೊಬಿಡ್ತಾರೆ, ಸ್ವಲ್ಪ ಸ್ವಲ್ಪ ಒತ್ತುವರಿ ಮಾಡ್ಕೊಳ್ಳುವಂಥದ್ದು, ಸೈಟ್ ಸ್ವಲ್ಪ ಬರುವಂತದ್ದು ಆ ತರ ಮಾಡ್ಕೋತಾರೆ. ಅದೆಲ್ಲ ಹೋಗ್ಲಾಡ್ಸ್ಬೇಕು ಅಂದ್ರೆ ನೀವು ತಂತಿ ಬೆಲೆ ಹಾಕ್ಸ್ಕೊಂಬಿಡಿ, ಇಲ್ಲ ಮೆಶ್ ಮಾಡ್ಕೊಡ್ತೀವಿ ನಾವು, ಮೆಶ್ ಹಾಕ್ಸ್ಕೊಳ್ಳಿ.
ಓಕೆ
ನಿಮ್ಗೆ ಯಾವ್ದೇ ಯಾವ ತರ ಮೆಟೀರಿಯಲ್ ಹಾಕ್ಬೇಕು ಅಂತ ಹೇಳಿ ನಾವು ಆ ತರ ಮೆಟೀರಿಯಲ್ ಹಾಕ್ಬಿಟ್ಟು ನಿಮ್ಗೆ ಕೆಲಸ ಮಾಡ್ಕೊಡ್ತೀವಿ. ಕಾರ್ನರ್ ಅಲ್ಲಿ ಡಬಲ್ ಕಲ್ ಹಾಕಿದ್ದೀನಿ ನೋಡಿ, ಕಲ್ ನೋಡ್ಬೋದು ಯಾವ ಸೈಜ್ ಇದೆ ಅಂತ ಕಲ್ ನೋಡಿ.
ಓಕೆ ಹೌದಲ್ಲ, ಎಲ್ಲ ಹಸಿ ಕಂಬ
ಮತ್ತೆ ಹಸಿ ಕಂಬ, ಪಕ್ಕ ಹಸಿ ಕಂಬ. ಕೋಲಾರದಿಂದ ನೀವು ಕಂಬ ತರಿಸಿದಿನ ನೀವು ಇರ್ತೀರಾ, ನಾನು ಇರ್ತೀನಿ.
ಹಂಗಿಲ್ಲ
ನಿಮ್ಗೆ ಇಷ್ಟ ಆಗಿಲ್ವಾ ಸರ್, ನಮ್ಮ ನಮ್ ಕ್ವಾಲಿ ನಿಮ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ನಾ ಆ ಸ್ಪಾಟ್ ಅಲ್ಲಿ ಅನ್ಲೋಡ್ ಮಾಡಿರೋ ಗಾಡಿನ ಮತ್ತೆ ಲೋಡ್ ಮಾಡಿದ್ರು ರಿಟರ್ನ್ ಕಳಿಸ್ತೀನಿ, ಅದ್ ಹಾಕ್ಸ್ಕೊಳ್ಳಲ್ಲ ನಾನು ಅಮೌಂಟ್.
ಅವ ಅಷ್ಟು ಗ್ಯಾರಂಟಿನ ಹಾಕ್ಸ್ತೀರಾ?
ಹೌದು ಸರ್, ಹೌದು ಸರ್.
ಓಕೆ ಓಕೆ
ಅಲ್ಲಿ ಬರುತ್ತೆ ಇದು ಬಂದು ಫೋರ್ಟೀನ್ ಬೈ ಫೋರ್ಟೀನ್ ತಂತಿ ಬರುತ್ತೆ.
ಓಕೆ
ಟಾಟಾ ಕಂಪ್ನಿ ಜಿಂಕ್ ಕೋಟೆಡ್ ಆಗಿರುತ್ತೆ ಇದು. ರಸ್ಟ್ ಹಿಡಿಯಲ್ಲ, ರಸ್ಟ್ ಹಿಡಿಯಲ್ಲ ಸರ್, ತುಕ್ಕಿಡಿಯಲ್ಲ, ಜಂಗ್ ಬರಲ್ಲ.
ಹಾ, ತುಕ್ಕು ಬರಲ್ಲ, ಜಂಗ್ ಬರಲ್ಲ,
ಮೂವತ್ತೈದು ವರ್ಷ ಕಂಪನಿ ಕಡೆಯಿಂದ ಗ್ಯಾರಂಟಿ ಕೊಟ್ಟಿರ್ತಾರೆ. ಮೂವತ್ತೈದು ವರ್ಷ ನಾವು ಕಂಪಲ್ಸರಿ ಗ್ಯಾರಂಟಿ ಕೊಡ್ತೀವಿ. ರಸ್ಟಿಕ್ ತಂತಿ ಹಾಕೊಡ್ತೀನಿ, ಟೋಟಲ್ ಆರ್ ಲೈನ್ ತಂತಿ ಹಾಕೊಡ್ತೀನಿ ಸರ್.
ಆರ್ ಲೈನ್ ತಂತಿ
ಹೌದು ಸರ್, ನೋಡಿ ಎಷ್ಟು ಬಿಗಿ ಬಂದಿದೆ, ಕೆಲಸನೂ ಅಷ್ಟು ಪರ್ಫೆಕ್ಟ್ ಬಂದಿರುತ್ತೆ ನಮ್ದು. ಕಂಬ ನೋಡ್ಬೋದು ಎಷ್ಟು ಎಷ್ಟು ನೀಟಾಗಿ ಕುತ್ಕೊಂಡಿದೆ ಅಂತ, ಅಲ್ಲಾಡಲ್ಲ.
ಅಲ್ವಾ? ಎಲ್ಲ ಬಿಗಿ ತಂತಿ ಗಿಂತಿ ಕಂಬ ಏನು ಅಳಗಾಡಂಗಿಲ್ಲ.
ಹೌದು ಸರ್, ಹೌದು ಸರ್, ಏನು ಅಲ್ಲಾಡಲ್ಲ ಸರ್. ನೋಡ್ಬೋದು ನೀವು ಕಂಬನ, ಏನು ಅಲ್ಲಾಡಲ್ಲ ಕಂಬ ನೋಡ್ಬೋದು ರೈತ.
ಓಕೆ, ಕೊಟ್ಟಿದಾರ. ಕಂಬಗಳು ತುಂಬಾ ಹೆವಿ ಇದಾವೆ ಸರ್.
ಹೌದು ನೋಡಿ ರೈತರ, ಇಲ್ಲಿ ಇದೇನ್ ಕಂಬ ಇದೆ, ಅಲ್ಲಿ ಸ್ಟಾರ್ಟಿಂಗ್ ಇಂದ ಹಿಡಿದು ಇದು ಎಂಟನೇ ಕಂಬ ಅಂತ ಬರುತ್ತೆ.
ಓಕೆ
ಎಂಟು ಕಂಬಕ್ಕೆ ಎರಡು ಸಪೋರ್ಟ್ ಕಂಬ ಅಂತ ಕೊಡ್ತೀವಿ.
ಓಕೆ
ಅದು ಏನಕ್ಕೆ ಕೊಡ್ತೀವಿ ಅಂದ್ರೆ ತಂತಿ ಲೂಸ್ ಬರ್ಬಾರ್ದು. ನೀವು ನೋಡಿ ಅಲ್ಲಿಂದ ಸ್ಟ್ರೈಟ್ ಇರುತ್ತೆ, ಲೆಂತ್ ಇರುತ್ತೆ.
ಓಕೆ okay
length ಇದ್ದಾಗ ಏನಾಗುತ್ತೆ, ನಾವು ಸೆಂಟ್ರಲ್ಲಿ ಎಂಟು ಕಂಬ ಅಥವಾ ಒಂಬತ್ತು ಕಂಬ ಅಥವಾ ಏಳು ಕಂಬ, ನಿಮ್ಗೆ ಅನುಕೂಲ ಯಾವ ತರ ಆಗುತ್ತೋ ಆ ತರ ಸಪೋರ್ಟ್ ಕಂಬ ಅಂತ ಎರಡು ಕಂಬ ಕೊಡ್ತೀವಿ.
ಓಕೆ
ಅವ್ರ ಕೆಲಸ ಸ್ಟಾರ್ಟ್ ಮಾಡಿ ಅಂದ ತಕ್ಷಣ ನಾವು ಸ್ಟಾರ್ಟ್ ಮಾಡ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ಪೇಮೆಂಟ್ ಮೆಥಡ್ ಯಾವ ತರ ಇರುತ್ತೆ ಅಂತ ಸರಿ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು, ಈ ಒಂದು ಲ್ಯಾಂಡ್ಗೆ ಆಗಕ್ಕೆ ಒಂದ್ ಎರಡ್ ಲಕ್ಷ ಆಗುತ್ತೆ ಅಂತ ಇಟ್ಕೊಳ್ಳಿ ಸರ್.
ಓಕೆ
ನಾವು ಒಂದೂವರೆ ಲಕ್ಷ ಕೊಟ್ಬಿಡಿ, ಮಿಕ್ಕಿದ ಲಾಸ್ಟಲ್ಲಿ ಕೊಡಿ, ನಾವ್ ಈ ತರ ಹೇಳಲ್ಲ.
ಹಾ
ಏನಕ್ಕೆ ಅಂದ್ರೆ ನಾವ್ ಅವ್ರ ಕೆಲಸ ಮಾಡ್ತಾ ಇರ್ಬೇಕು, ಅವ್ರ ಕಣ್ಮುಂದೆ ಅವ್ರು ನೋಡ್ತಾ ಇರ್ಬೇಕು, ನೋಡಿ ಕೆಲಸ ನೋಡಿ ಕೆಲಸ ಮಾಡ್ತಾವ್ರೆ, ಪೇಮೆಂಟ್ ಮಾಡೋಣ, ಆ ಲೆಕ್ಕಾಚಾರದಲ್ಲಿ ಮಾಡ್ತೀವಿ.
ಹೌದು ಹೌದು.
ಫಸ್ಟ್ ಯಾವ ತರ ಪೇಮೆಂಟ್ ಅಂದ್ರೆ ಕೋಲಾರದಿಂದ ಕಲ್ ತರ್ಸ್ಕೊತೀವಿ, ನಾವು ಆರ್ಡರ್ ಮಾಡ್ತೀವಿ.
ಓಕೆ
ಕೋಲಾರದಿಂದ ಕಲ್ ಕಲ್ ತರ್ಸ್ಕೊಂಡಾದ್ಮೇಲೆ ಕಲ್ಲು ಲ್ಯಾಂಡ್ ಬಿದ್ದಿದ ತಕ್ಷಣ ಕಲ್ಲು ಅಮೌಂಟ್ ಏನೈತೆ ಅದನ್ನ ಮಾತ್ರ ಇಸ್ಕೊಂತೀವಿ.
ಹಾ
ಹೌದಾ? ನೆಕ್ಸ್ಟ್ ಲೇಬರ್ಸ್ ನ ಕರ್ಕೊಂಡ್ ಬರ್ತೀವಿ. ಲೇಬರ್ಸ್ ನ ಕರ್ಕೊಂಡ್ ನೀಟಾಗಿ ಗುಂಡಿ ತೊಳ್ಬಿಟ್ಟು ಊದಿಸ್ತೀವಿ, ಕಂಬ ಬೀಳಿಸ್ತೀವಿ.
ಓಕೆ
ಕಂಬ ಇಳಿಸಾದ್ಮೇಲೆ ತಂತಿ ತರಬೇಕು, ತಂತಿ ತರ್ಸ್ಕೊಡ್ತೀನಿ. ತಂತಿ ತರಿಸಿ ಲ್ಯಾಂಡ್ ಬಿದ್ದಾದ್ಮೇಲೆ ತಂತಿ ಅಮೌಂಟ್ ಇಸ್ಕೊಂತೀನಿ.
ಓಕೆ
ತಂತಿ ಎಲ್ಲ ಎಳೆದಾದ್ಮೇಲೆ ಕಸ್ಟಮರ್ನ ಎಲ್ಲ ಪ್ರತಿಯೊಂದು ಕಂಬದ ಹತ್ರ ಕರ್ಕೊಂಡೋಗಿ ಚೆಕ್ ಮಾಡಿಸಿ, ನೋಡಪ್ಪ ಈ ಕಂಬ ಟೈಟ್ ಬಂದಿಲ್ಲ, ಟೈಟ್ ಮಾಡ, ಅಲ್ಲೇ ಅವ್ರ ಮುಂದೆನೆ ಟೈಟ್ ಮಾಡಿಸಿ ಎಲ್ಲ ನೀಟಾಗಿ ಕ್ವಾಲಿಟಿ ಎಲ್ಲ ವೈಸ್ ಚೆಕ್ ಮಾಡಿ.
ಹಾ ಓಕೆ
ಟಾಟಾ ಕಂಪ್ನಿ ತಂತಿ ಅವರೇ ಬಂದು ನೋಡ್ತಾರೆ, ನೋಡ್ ನೋಡ್ಲೇಬೇಕು ಸರ್, ನಾವು ತೋರಿಸ್ತೀವಿ ಸರ್, ನೋಡಿ ಟಾಟಾ ಕಂಪ್ನಿ ಅಂತ ಅವ್ರ ಮುಂದೆ ಸೀಲ್ ಓಪನ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿ.
ಹೌದು
ಕೆಲಸ ಎಲ್ಲ ಮುಗ್ದಾದ್ಮೇಲೆ ಲಾಸ್ಟ್ ಅಲ್ಲಿ ಏನಿರುತ್ತೆ ಫೈನಲ್ ಕೆಲಸ ಎಲ್ಲ ಮುಗ್ದು ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆ ಕಸ್ಟಮರ್ಗೆ ನಾವು amount last amount labour amount ಏನಿರುತ್ತೆ ಅದು ತಗೊಂಡು ಹೋಗ್ತೀವಿ. ಎಕ್ಸಾಂಪಲ್ ಕೆಲವೊಂದ್ ಕಡೆ ಆನೆ ದಾಳಿ ಮಾಡಿರ್ಬೋದು, ಮುಳ್ಳಂದಿಗಳು ದಾಳಿ ಮಾಡಿರ್ಬೋದು, ಪಾಪ ಅವ್ರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ.
ಹೌದು, ಚಿರತೆಗಳು ಜಾಡಿ
ಇವತ್ತು ನೀವೇನಾದ್ರೂ ತಂತಿ ಬೇಲಿ ಹಾಕ್ಸ್ಕೊಟ್ಬಿಟ್ರೆ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಳು ಆಗಿರ್ಬೋದು, ಎಲ್ಲ ಮುಂದಿನ ಪೀಳಿಗೆಗೆ ಹೆಲ್ಪ್ಫುಲ್ ಆಗುತ್ತೆ ನೋಡಿ. ಆಮೇಲೆ ಇನ್ನೊಂದು ಸರ್, ನಿಮ್ಮ ಹತ್ರ ಎಷ್ಟು ಬಜೆಟ್ ಇದೆ ಹೇಳಿ, ಅಷ್ಟು ಬಜೆಟ್ ಅಲ್ಲಿ ಯಾವ ತರ ಕೆಲಸ ಮಾಡ್ಬೇಕು ಅಂತ ನಾನು ಹೇಳ್ಬಿಟ್ಟು ಬಂದು ಪ್ಲಾನ್ ಕೊಟ್ಬಿಟ್ಟು ಹೋಗ್ತೀನಿ ನಿಮ್ಗೆ.
ಅಲ್ವಾ?
ಫಾರ್ ಎಕ್ಸಾಂಪಲ್ ಒಂದೂವರೆ ಲಕ್ಷ ಆಗುತ್ತೆ ಅಂತ ಇಟ್ಕೊಳ್ಳಿ ನಿಮ್ ಲ್ಯಾಂಡ್ಗೆ.
ಹೌದು,
ಸರ್ ನಮ್ಮ ಹತ್ರ ಒಂದ್ ಲಕ್ಷ ಇದೆ, ಇದ್ರಲ್ಲಿ ನಾವು ತಂತಿ ಬೇಲಿ ಹಾಕ್ಸ್ಕೋಬೋದಾ ಅಂತ ಹೇಳ್ಬೋದು ಕೇಳ್ಬೋದು ನೀವು. ನಾನು ಅದಕ್ಕೆ ಯಾವ ತರ ಮಾಡಿಸ್ಬೇಕು ಅಂತ ನಾನು ಐಡಿಯಾ ಕೊಡ್ತೀನಿ, ಆ ತರ ಮಾಡಿಸ್ಕೊಳ್ಳಿ ಸರ್. ಅದನ್ನು ಅಷ್ಟೇ ಗ್ಯಾರಂಟಿ ವ್ಯಾರಂಟಿ ಎಲ್ಲ ಕೊಟ್ಬಿಟ್ಟು ಹೋಗ್ತೀನಿ.
ಸೂಪರ್ ಸರ್, ಎಲ್ಲಾನು ಕೊಡಿದ್ರ.
ಹೌದು ಸರ್,
ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, thank you sir, ನಮಸ್ತೆ.
ನಮಸ್ತೆ, thank you sir, thank you.